ಚಿಕ್ಕ ಸಾವ್ಕಾರ್ರೆ, ಇವನ್ನೆಲ್ಲನ ತಗೊಂಡೋಗಿ ಒಳಕಿಕ್ಲಾ? ಬೇಡ ಕಣೋ ತಿಮ್ಮ, ನೀನು ಗಾಡಿ ತಗೊಂಡೋಗು. ಗಾಡಿ ತಗೊಂಡೋಗಿ ಎತ್ತುಗಳ್ನ ಅಲ್ಲಿ ಕಟ್ಟಾಕಿ ಹುಲ್ಲಾಕ್ ಹೋಗು, ನಾವೆಲ್ಲ ತಗೊಂಡೋಗಿ ಒಳಕಿಕ್ಕೆಂತೀವಿ. ಹಾಂ, ಇರ್ಲಿ, ಪರವಾಗಿಲ್ಲ ಬಿಡ್ರಿ ಚಿಕ್ಕ ಸಾವ್ಕಾರ್ರೆ, ನೀವು ಯಾಕೆ ಎತ್ತಿಕ್ತೀರಾ? ಹಾಂ, ನಾನು ಇದೀನಲ್ಲ, ನಾನೆಲ್ಲ ಒಳಕ್ಕೆ ಎತ್ತಿಕ್ತೀನಿ ಇರ್ರಿ ಚೀಲನ. ಅಯ್ಯೋ ಬೇಡ ಕಣೋ, ನಾನೆಲ್ಲನ ಎತ್ತಿಕ್ತೀನಿ, ನೀನು ಗಾಡಿ ಹೊಡ್ಕೊಂಡು ಹೋಗು ಮೊದಲು. ಹಾಂ, ಈಗ ನನ್ನ ಹೆಂಡ್ತಿ, ನಮ್ಮ ಅತ್ತೆ, ಹಾಂ, ಪದ್ದು ಎಲ್ಲರೂ ಬರ್ತಾರೆ. ತಿರ್ಗಾ ಎತ್ತುಗಳು ಇಲ್ಲೇ ಇದ್ರೆ ತಿರ್ಗಾ ಅವರು ಎದ್ರಿಕೆಂತಾರೆ, ಅದಕ್ಕೇನಿ. ಹಾಂ, ಹೊಡ್ಕೊಂಡು ಹೋಗು ಗಾಡಿ ನೀನು. ಸರಿ ಚಿಕ್ಕ ಸಾವ್ಕಾರ್ರೆ, ಹೊಡ್ಕೊಂಡು ಹೋಗ್ತೀನಿ ಹೇಳ್ರಿ. ಹಾಂ, I Har ಹರ್. ಇವ್ರು ಎಲ್ಗೋದ್ರಪ್ಪ? ನಮ್ಮ ಅತ್ತೆ ನಮ್ಮಲ್ಲಿ ಬರಲೇ ಇಲ್ಲ. ಬ್ಯಾಗ್ ತಗೊಂಡು ಬರ್ತೀವಿ ನಾವು ಇಬ್ರು, ನೀವು ನಡೀರಿ ಅಂತಂದ್ರು. ಇಷ್ಟೊತ್ತಾದ್ರೂ ಬರಲಿಲ್ಲ. ಹಾಂ.
ನೋಡಿ ಕಾವೇರಿ, ಇವಾಗ ನಿಮ್ಮ ಅಪ್ಪಯ್ಯರು ನಮ್ಮ ಅಂತಕ್ ಹೋಗಿರ್ತಾರೆ ಬಾ ಅಂತ ಹೇಳಿದ್ನಲ್ಲ ನಾನು. ನೋಡಿ, ಇವಾಗ ನಿಮ್ಮ ಅಪ್ಪ ಇಲ್ಲೇ ನಿಂತ್ಕೊಂಡಿದ್ದಾನೆ. ಹಾ, ನೀನು ಆ ಮಂತಕ್ ಹೋಗೋಣ ಬಾ ಅಂತ ಹೇಳ್ತಿದ್ದೆ. ನೋಡಿಲ್ಲಿ, ನಿಮ್ಮ ಅಪ್ಪ ಯಾಲೇನೆ ಎಲ್ಲ ತಕೊಂಬಂದೇವ್ನಿ. ಹಾ, ಆ ಮನೇನ ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದೇವ್ರೆ. ನಿಮ್ಮ ಅಮ್ಮಯ್ಯ ಬಂದಿಲ್ಲ ಇನ್ನಾನು. ಹ್ಮ್. ಅಪ್ಪ, ಅಪ್ಪ, ಅಮ್ಮ, ಅಮ್ಮ, ಅಮ್ಮ.
ನಿಮ್ಮ ಅಮ್ಮಯ್ಯ ಅಲ್ಲಿ ತಾಂಬತ್ತಾ ಇದ್ದಾರೆ. ಒಂದು ಬ್ಯಾಗ್ ಇತ್ತು, ಅದನ್ನ ಕೈಗೆ ಹಿಡ್ಕೊ ಬರ್ತೀವಿ ಅಂತನ ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮನೂ ಹೇಳಿರಮ್ಮ, ಇಟ್ಟತ್ತಾದ್ರೂ ಬರಲಿಲ್ಲ. ಹಾಂ ಕಾವೇರಿ, ನಾವಿನ್ಮೇಲೆ ಈ ಮನೆಗೆ ಇರ್ತೀವಮ್ಮ.
ಎಣ್ಣ, ಇವಳು ಆಮಂತಕ್ ಹೋಗನ್ ಬಾ, ನಮ್ಮ ಅಮ್ಮನೂ ಅಪ್ಪನೂ ಅಲ್ಲ ಇದಾರೆ ಅಂತ ಹೇಳ್ತಿದ್ಲು. ನಾನು ಈ ತತಿಗಾಲೇನೆ ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೂ ಅಲ್ಲಿಗೆ ಹೋಗಿರ್ತಾರ ಬಾರೆ ನಮ್ಮ ಅಂತಕ್ಕೆ ಅಂತ ಹೇಳಿದ್ಕೆ, ಆ ಇಲ್ಲ ಅಂತನ ಹೇಳ್ತಿದ್ಲು. ತಿರ್ಗಾ ನಾನು ಎಳ್ಕೊಂಬಂದೆ, ಬಾಯಿ ತೋರಿಸ್ತೀನಿ ಅಂತನ. ಹ್ಮ್. ಓ ಚಿಕ್ಕ ಸಾವ್ಕಾರ್ರೆ, ಯಾವಾಗ ಬಂದ್ರಿ? ಯಾವಾಗ ತಕೊಂಬಂದ್ರಿ ಇದನ್ನೆಲ್ಲನ? ಗಾಡಿಗೆ ಹಾಕ್ಕೊಂಬಂದ್ರ?
ಹ್ಞೂ ಗುಲಾಬಿ, ಇವಾಗಿ ನನ್ನ ತಿಮ್ಮ ಗಾಡಿಗೆ ತಕೊಂಬಂದು ಇಲ್ಲಿ ಇಳಿಸಿ ಹೋದ. ಹಾಂ.
ಹೌದಾ? ಮಲ್ಲಿಯಲ್ಲಿ ಮತ್ತೆ?
ಮಲ್ಲಿನೂ ಅವ್ರ ಅಮ್ಮನೂ ನಡ್ಕೊಂಬತ್ತಾ ಇದ್ದಾರೆ. ಹಾಂ, ಒಂದು ಬ್ಯಾಗ್ ಇತ್ತು, ಬ್ಯಾಗ್ ತಕೊಂಬಂದು, ಬ್ಯಾಗ್ ತಕೊಂಡು ನಾವು ನಡ್ಕೊಬತ್ತೀವಿ, ನೀವು ಹೋಗ್ರಿ ಅಂತಂದ್ರು. ನಾನು ಗಾಡಿಯಿಂದ ಬಂದೆ, ತಿಮ್ಮ ಗಾಡಿ ತಕೊಂಬಂದು ಇವನ್ನೆಲ್ಲ ಇಲ್ಲಿ ಇಳಿಸಿ ಹೋದ ಗಾಡಿ ತಗೊಂಡು. ಹಾಂ.
ಹೌದಾ? ಮನೆ ಪೂರ್ತಿ ಎಲ್ಲ ಖಾಲಿ ಮಾಡಿರ? ಎಲ್ಲ ತಂದ್ರ ಅಲ್ಲಿರೋ ಸಾಮಾನುಗಳನ್ನೆಲ್ಲನ?
ಹ್ಞೂ ಗುಲಾಬಿ, ಎಲ್ಲ ಖಾಲಿ ಮಾಡ್ಕೊಂಬಂದ್ವಿ. ಅಮ್ಮಯ್ಯ ಅಪ್ಪಯ್ಯ ಐದಾರೆ ಮನೆಯಾಗೆ?
ಹ್ಞೂ, ಐದಾರೆ, ಅಮ್ಮೋರು ಐದಾರೆ. ಸಾವ್ಕಾರರು ಎಲ್ಲೋ ಹೋಗ್ಯವ್ರೆ, ಇಲ್ಲ ಅವ್ರ ಮಂತಾಗಿ.
ಹೌದಾ, ಅಮ್ಮ ಐತಾ? ಸರಿ ಬಿಡು, ಅಮ್ಮ ಇದ್ರೆ ಸಾಕು ನನಗೆ. ಹಾಂ.
ಗೋ ಮಲ್ಲಿನೂ ನಿಂಗ ಕೈನು ಬಂದ್ರು. ಹಾ, ಇವ್ರು ಯಾವಾಗ ಬಂದ್ರು? ಪದ್ದುನು ಕಾವೇರಿನೂ ಇಲ್ಲಿಗೆ?
ಈಗ ತಾನೇ ಸ್ವಲ್ಪ ಹೊತ್ತಾತು, ಪೊದ್ದು ಇಲ್ಲಿಗೆ ಕರ್ಕೊಂಬಂದವಳೆ. ಆಲೇನೆ ನಿಮ್ಮ ಅಪ್ಪಯ್ಯನು ನಿಮ್ಮ ಅಮ್ಮಯ್ಯನೂ ಇಲ್ಲಿಗೆ ಬಂದಿರ್ತಾರೆ ಈ ಮಂತಕ್ಕೆ, ಬಾ ಹೋಗೋಣ ಅಂತೇಳಿ ಕಾವೇರಿನ ಇಲ್ಲಿಗೆ ಕರ್ಕೊಂಬಂದ್ಲು ಇವಾಗೆ ನಾನು. ಹಾಂ ಸರಿ ಬರ್ರಿ, ಒಳಕ್ಕೆ ತಗೊಂಡೋಗೋಣ ಎಲ್ಲನ.
ಚೆಂಡು ಚೆಂಡು, ನಂದು ನಂದು ಚೆಂಡು.
ಆಹಾ, ಇವಾಗ ಮಾತ್ರ ಚೆಂಡು ಚೆಂಡು ಅಂಬದ್ ನೋಡು, ಬಂದು ತಕೊಂಬರ್ಬೇಕು ಅಂಬಂಗೇನಿಲ್ಲ, ಅತ್ತೆ ಜೊತೆ ಬಂದ್ಬಿಟ್ಲು ಕೈ ಬೀಸ್ಕೊಂಡು. ಕಾವೇರಿ, ಇನ್ಮೇಲೆ ನಾವು ಇಲ್ಲೇ ಇರ್ತೀವಿ. ಹ್ಞೂ, ಪದ್ದು ಅತ್ತೆ ಜೊತೆಗೆ ಇಲ್ಲೇ ಇರೋಣ. ನಾನು, ಅಮ್ಮ, ನೀನು ಮೂರು ಜನನು ಇಲ್ಲೇ ಇರೋಣ.
ಇಲ್ಲ ಇತ್ತೀವೇನಪ್ಪ ನಾವು?
ಹೂನಮ್ಮು, ಇದೇ ನಿನ್ ಮನೆ. ಹ್ಞೂ, ಅಜ್ಜಿ, ತಾತ, ಮುತ್ತಜ್ಜಿ ಎಲ್ಲ ಇದ್ದಾರೆ. ಹ್ಞೂ, ನಡಿ ಒಳಕ್ ಹೋಗೋಣ, ತಕ ನಿನ್ ಚೆಂಡು ನೀನು. ಹ್ಞೂ.
ಅಮ್ಮೋರೇ, ಅಮ್ಮೋರೇ, ಚಿಕ್ಕ ಸಾವ್ಕಾರು, ಮಲ್ಲಿ, ಕಾವೇರಿ ಎಲ್ಲರೂ ಬಂದೇವ್ರೆ, ಬರ್ರಿ ಅಮ್ಮೋರೇ, ನೋಡ್ ಬರ್ರಿ. ಹೌದೇನಿ ಗುಲಾಬಿ, ಬಂದ ನನ್ನ ಮಗ ನಮ್ಮ ಮನಿಗೆ ತಿರ್ಗಾನ? ಹಾ ರಾಜಾ, ಬಂದೇನೋ, ಬಾರೋ. ಅಮ್ಮೋರೇ, ನಿಮ್ಮ ಮಗ ಒಬ್ರೇ ಅಲ್ಲ, ನಿಮ್ಮ ಸೊಸೆ, ನಿಮ್ಮ ಮೊಮ್ಮಗಳು ಎಲ್ಲರೂ ಬಂದಿದ್ದಾರೆ. ರಾಜಾ, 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 ಬಂದಿಯಲ್ಲ ತಿರ್ಗಾನ ನಮ್ಮ ಮನೆಗೆ. ಹಾ.
ಹ್ಞೂ ಕಣಮ್ಮ, ಯಾವಾಗ ಈ ಮನೆಗೆ ಬರ್ತೀನೋ, ಯಾವಾಗ ಅಪ್ಪನ ಜೊತೆಗೂ ನಿಮ್ಮ ಜೊತೆಗೂ ಮಾತಾಡ್ಕೊಂಡು ಇಲ್ಲೇನೆ ನಿಮ್ಮ ಕಷ್ಟ ಸುಖ ನೋಡ್ಕೊಂಡು ಈ ಮನೆಗೆ ಇರ್ತೀನೋ ಅಂತ ಅನ್ಸೋದು. ಹೆಂಗೋ ಇವತ್ತು ಆ ಗಳಿಗೆ ಕೂಡು ಬಂತಲ್ಲ, ನನಗಂತೂ ತುಂಬ ಸಂತೋಷ ಆಯ್ತು ಕಣಮ್ಮ.
ಆಯ್ತು ಬಿಡಪ್ಪ, ಈಗ್ಲಾದ್ರೂ ಬಂದಿಯಲ್ಲ, ನನಗೂ ತುಂಬಾ ಸಂತೋಷ ಆಯ್ತು. ನಿಮ್ಮ ಅಪ್ಪನೂ ಅಷ್ಟೇನೆ. ಹಾ, ನಿಮ್ಮ ಅಪ್ಪಗೂ ನಿನ್ ಕಳ್ಸಕ್ಕೆ ಇಷ್ಟನೇ ಇರ್ಲಿಲ್ಲ. ಹಾ, ನಾನು ಎಲ್ಲಿ ಬೈತೀನೋ ಅಂತೇಳಿ ಸುಮ್ಮನಿತ್ತು ಇಷ್ಟು ದಿನ. ಇಲ್ದಿದ್ರೆ ನಿಮ್ಮ ಅಪ್ಪ ಇಷ್ಟೊತ್ತಿಗೆ ಯಾವಾಗ್ಲೂ ನಿಮ್ಮನ್ನ ಈ ಮನೆಗೆ ಕರ್ಕೊಂಡ್ ಬಂದಿರೋದು. ಹಾ.
ಹೌದೇನಮ್ಮ, ಎಲ್ಗೋತು ಅಪ್ಪ ಇವಾಗ? ಹಾಂ.
ನಿಮ್ಮಪ್ಪ ಎಲ್ಗೋ ಹೋಗೈತಪ್ಪ, ಯಾವ್ದೋ ಬಡ್ಡಿ ಪಡ್ಡಿ ವಸೂಲಿ ಮಾಡಕ್ ಹೋಗಿರ್ಬೇಕೇನೋ. ಹಾ, ಅದು ಗೊತ್ತಿಲ್ಲ, ಗೊತ್ತಿದ್ರೆ ಇಲ್ಲೇ ಇರೋದು. ರಾಜ ಬತ್ತಾನೆ ಅಂತ ಹೇಳಿದ್ರೆ ಇಲ್ಲೇ ಇರೋದು. ಎಲ್ಗೋ ಹೋಗೈತಿ, ಬರುತ್ತೆ ಹೇಳು. ಹ್ಞೂ, ಅಲ್ಲಿ ಹೋಗಿ ಯೋಟತ್ತಾತು, ಈಗಲಾಗ್ಲೇ ಬರ್ಬೋದು ಅನ್ಸುತ್ತೆ.
ಸರಿ ಆಯ್ತು ಕಣಮ್ಮ, ಇವನ್ನೆಲ್ಲ ತಗೊಂಡೋಗಿ ಒಳಕ್ಕಿಕ್ತೀವಿ.
ಹ್ಞೂ ಸರಿ ಆಯ್ತು, ತಗೊಂಡೋಗಿ ಎಲ್ಲ ಒಳಕ್ಕೆ ಇಕ್ಕೋಗ್ರಿ. ಹ್ಞೂ, ಎಲ್ಲ ಒಂದ್ ಕಡೆಗೆ. ಗುಲಾಬಿ, ಗುಲಾಬಿ, ಅದನ್ನೆಲ್ಲ ತಕೊಂಡೋಗಿ ಎಲ್ಲ ಒಳಕ್ಕೆ ಎಲ್ಲನ ಜೋಡ್ಸೋಗು. ಹ್ಞೂ, ತೆಗೆದು ಯಾತನ ತೊಳೆಯೋದಿದ್ರೆ ತೊಳೆದು ಅಚ್ಚುಕಟ್ಟಾಗಿ ಇಕ್ಕು. ಹ್ಞೂ, ಯಾತತ್ತ ಇದಾವ ನೋಡಿ ತೆಗೆದಿಕ್ಕು. ಸರಿ ಅಮ್ಮೋರೆ. ಮಲ್ಲಿ, ಮಲ್ಲಿ, ತಾಳಮ್ಮ, ಈ ಬ್ಯಾಗ್ ತಕೊಂಡೋಗಿ ಒಳಕ್ಕೆ ಇಕ್ಕೆ ಹೋಗೋಗಿ ತಗೊಂಡೋಗು. ಸರಿ ಕೊಡಮ್ಮ, ತಗೊಂಡೋಗ್ತೀನಿ. ಕಾವೇರಿ, ಚೆಂಡು ತಕೊಂಡೋಗಿ ಒಳಕ್ಕಿಕ್ಕೋಗು. ಹಾ, ನಿನ್ ಚೆಂಡು ನೀನೇ ಇಕ್ಬೇಕು. ಇಕ್ತೀನಿ ಇಕ್ತೀನಿ ಅತ್ತೆ. ಹಾ, ನಿನಗೆ ಕೊಡಲ್ಲ ಚೆಂಡು. ಏನು ಕೊಡ್ಬೇಡ ಹೇಳು, ನಮ್ಮ ಅಪ್ಪ ಏನು ತಂದು ಕೊಡುತ್ತೆ ಇದಕ್ಕಿನ್ನ ದೊಡ್ಡ ಚೆಂಡ. ಹಾ, ತಗೊಂಡೋಗು, ನಿನ್ನೊಬ್ಳದೆ ಎಲ್ಲ ಇರೋದು. ಕಾಳಮ್ಮೋರೆ, ಚೆನ್ನಾಗಿದ್ದೀರಾ? ಸಾವುಕಾರರು ಚೆನ್ನಾಗಿದ್ದಾರಾ? ಹಾ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ, ಅವರು ಚೆನ್ನಾಗಿದ್ದಾರೆ. ಹೌದಾ, ಎಲ್ಗೋದ್ರು ಅವರು? ಅವರು ಇದ್ದಿದ್ರೆ ಚೆನ್ನಾಗಿರೋದು, ತುಂಬಾ ಸಂತೋಷ ಪಟ್ಟಿರೋರು ಅನ್ಸುತ್ತೆ, ಮಗ ಸೊಸೆ ಮನೆಗೆ ಬಂದ್ರು ಅಂತಾನ. ಅತ್ತೆ, ಅತ್ತೆ, ಮಾವ ಎಲ್ಲೋದ್ರು ಅತ್ತೆ? ಎಲ್ಗೋ ಹೋಗ್ಯವ್ರ ಅವ್ರು. ಹಾ ಅತ್ತೆ, ನನ್ಗಂತೂ ತುಂಬಾ ಸಂತೋಷ ಆಗ್ತೈತಿ ಅತ್ತೆ. ಹ್ಮ್, ನಮ್ಮ ನೀವು ಮತ್ತೆ ಮನೆಗೆ ಕರ್ಸ್ಕೊಂಡಿದ್ದಕ್ಕೆ. ಜಾಸ್ತಿ ದಿನ ನನ್ನ ಮಗನ್ ಬಿಟ್ಟಿರಕ್ಕೆ ನನಗೂ ಆಗ್ಲಿಲ್ಲ, ಅದಕ್ಕೇನೆ ಕರ್ಸಿದ್ದು ಅಷ್ಟೇನೆ. ಹಾ, ನೀನೇನು ಜಾಸ್ತಿನ ಖುಷಿ ಪಡಕ್ ಹೋಗ್ಬೇಡ, ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗತ್ ಕಲ್ತ್ಕ. ನಿನ್ ಗಂಡಗೆ ಯಾವ್ದು ಇದು ಹೇಳ್ಕೊಡಕ್ ಹೋಗ್ಬೇಡ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು, ಹಾ, ಏನ್ ಹೇಳ್ತೀನಿ ಅದನ್ನ ಮಾಡ್ಕೊಂಡು ಹೋಗತ್ ಕಲ್ತ್ಕೋಬೇಕು. ಸುಮ್ಮನೆ ಈಗ ಮತ್ತೆ ಮನೆ ಕರ್ಸ್ಕೊಂಡಿದ್ರೆ ಅಂತ ಹೇಳಿ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ಹಾ, ನನಗೆ ಚೆನ್ನಾಗಿ ಗೊತ್ತು ಅತ್ತೆ, ನಿಮ್ಮ ಮಗುನ ನೀವು ಬಿಟ್ಟಿರಕ್ಕಾಗಲ್ಲ ಜಾಸ್ತಿ ದಿನ ಅಂತಾನ. ಹಾ, ಆದಷ್ಟು ಬೇಗ ನೀವು ಕರ್ಸ್ಕೊಂಡೇ ಕರ್ಸ್ಕೊಂತೀರಿ ಅಂತೇಳಿ ನನಗೆ ಗೊತ್ತಿತ್ತು. ಹ್ಮ್, ನಿಮ್ಗೆ ನನ್ನ ಮೇಲೆ ಸಿಟ್ಟಿರ್ಬೋದು, ಆದ್ರೆ ನಿಮ್ಮ ಮಗನ ಮೇಲೆ ಯಾವುದೇ ಸಿಟ್ಟಿಲ್ಲ ಅಂತೇಳಿ ನನಗೂ ಚೆನ್ನಾಗಿ ಗೊತ್ತು. ಹ್ಮ್, ನೀವು ಹೇಳ್ದಂಗೆ ಕೇಳ್ಕೊಂಡು ಇನ್ಮೇಲೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಹೇಳತ್ತೆ. ನಿಮ್ಮ ಮನ್ಸಿಗೆ ಬೇಜಾರು ಆಗ್ದಂಗೆ ನಡ್ಕೊಂತೀನಿ.
ಆಯ್ತಾಯ್ತು, ಇದು ಬರೇ ಮಾತ್ನಾಗಿರ್ಬಾರ್ದು. ಕೆಲಸದಾಗನು ತೋರಿಸ್ಬೇಕು, ಅಚ್ಚುಕಟ್ಟಾಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸಂಸಾರ ನಿಭಾಯಿಸ್ಕೊಂಡು ಹೋಗ್ಬೇಕು. ಆಯ್ತತ್ತೆ, ಇನ್ಮೇಲೆ ನೀವೇನ್ ಹೇಳ್ತೀರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ. ನನಗೆ ನನ್ನ ಗಂಡನ ಸಂತೋಷನೇ ಮುಖ್ಯ. ಅವರು ಸಂತೋಷವಾಗಿದ್ದಾರಲ್ಲ, ಅಷ್ಟೇ ಸಾಕು ನನಗೆ. ಸರಿ ಆಯ್ತು, ಏನು ಮಾತಾಡ್ದಂಗೆ ಸಂಸಾರ ಮಾಡ್ಕೊಂಡು ಹೋಗತ್ ಕಲ್ತ್ಕ. ಕಾಳಮ್ಮರೆ, ನೀವೇನು ಚಿಂತೆ ಮಾಡಬೇಡಿ ಬಿಡ್ರಿ. ನನ್ನ ಮಗಳು ಹಂಗೆ ದೊಡ್ಡರ್ಗೆ ಎದುರು ಮಾತಾಡ ಅಂತಾಳಲ್ಲ, ಭಯನ ಇವಾಗ ಬೆಳೆಸಿದೀವಿ. ಅವಳು ನಿಮ್ಮ ಮಾತಿಗೆ ವಿರುದ್ಧವಾಗಿ ಏನು ನಡ್ಕಮಲ್ಲ ಇನ್ಮೇಲೆ. ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾಳೆ ಬಿಡಿ, ನೀವೇನು ಚಿಂತೆ ಮಾಡಬೇಡಿ. ಸರಿ ಸರಿ ಆಯ್ತು. ನೋಡೋಣ ಮುಂದಕ್ಕೆ ಹೆಂಗ್ ಸಂಸಾರ ನಿಭಾಯಿಸ್ತಾಳೆ ಅಂತಾನೆ. ಸರಿ ಅತ್ತೆ ಆಯ್ತು, ಕುತ್ಕೊಂಡಿರ್ರಿ ಯಮ್ಮ, ಕುತ್ಕೊಂಡಿರು. ಕಾಪಿ ಕಾಸ್ಕೆ ಬರ್ತೀನಿ, ಕುಡ್ದು ಹೋಗಿವಂತೆ. ಹ್ಞೂ ಸರಿ ಅಮ್ಮ, ಜಲ್ದು ಕಾಸ್ಕೊಂಬ, ಕುಡ್ದು ಹೋಗ್ತೀನಿ ನಾನು. ನಿಮ್ಮ ಅಪ್ಪ ಒಂದೇ ಐತಲ್ಲಿ, ನಾನು ನಿಮ್ಮ ಅಪ್ಪ ಉಂಬಕ್ಕಿಕ್ಕಿಲ್ಲ, ಹೋಗಿ ಉಂಬಕ್ಕಿಕ್ಬೇಕು. ನಿಮ್ಮನ್ನು ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳಿ ಬಂದೆ. ಮಲ್ಲಿ, ನಾನಿದ್ದೀನಲ್ಲ, ನಾನಿದ್ದಂಗೆ ನೀನ್ ಯಾಕೆ ಕಾಪಿ ಕಾಸಕ್ಕೆ ಹೋಗ್ತೀಯ ಹೇಳು? ನಾನೆಲ್ಲ ಕಾಸ್ಕೊಂಬತ್ತೀನಿ, ನೀನು ಇಲ್ಲೇ ಕುಕ್ಕೊಂಡು ಮಾತಾಡ್ತೀರಿ. ಪರವಾಗಿಲ್ಲ ಗುಲಾಬಿ, ನಾನು ಮತ್ತೆ ಈ ಮನೆಗೆ ಬಂದಿದ್ದೀನಲ್ಲ ಇವತ್ತು, ನಾನೇ ಕಾಪಿ ಕಾಸ್ಕೆ ಬರ್ತೀನಿ, ನೀನು ಇಲ್ಲೇ ಕುಕ್ಕೊಂಡಿರು, ನಿನ್ಗೂ ಸೇರಿಸಿ ಕಾಸ್ಕೊ ಬರ್ತೀನಿ. ಸರಿ ಮಲ್ಲಿ, ನಿನ್ನಿಷ್ಟ. ಹೋಗು, ಕಾಸ್ಕೊ ಬರೋಗ್ ಹೋಗಿ. ನಿಂಗಕಯ್ಯ, ನಿಂಗಕಯ್ಯ, ಕುಕ ಯಾಕೆ ನಿಂತ್ಕೊಂಡಿದೀಯ? ಕುಕ್ಕಣೆ ಗುಲಾಬಿ, ನೀನು ಕುಕ. ರಾಜಾ, ಅವನ್ನೆಲ್ಲ ಎಲ್ಲಿತ್ತು? ಯಾತ್ರ ವಾಸನ್ ತಕೊಂಬಂದ್ರಿ ಚೀಲ್ದಾಗೆ?
ನ್ಯಾತಮ್ಮ, ಪಾತ್ರೆ ಸಾಮಾನು, ಆಮೇಲೆ ರಗ್ಗು, ನನ್ನವು ಮಾಸ್ಕಾಡು, ಒಂದೆರಡು ಬಟ್ಟೆ ಅಷ್ಟೇನೆ, ಇನ್ಯಾತೂ ಇಲ್ಲ. ನಾವೇನು ಜಾಸ್ತಿ ಏನು ತಾಂಡಿರ್ಲಿಲ್ಲ ಮನೆಗೆ ಹೋದಾಗಿಂದ. ಮುಖ್ಯವಾಗಿ ಏನು ಬೇಕೋ ಅಡುಗೆ ಮಾಡೋಕ್ಕೂ ನಮಗೆ ಮನೆಗೆ ಮಕ್ ಚಾಪೆ ಅಷ್ಟೇ ತಾಂಡಿದ್ದು. ಇನ್ನೇನಿಲ್ಲ.
ಸರಿ ಸರಿ, ಎಲ್ಲಿತ್ತೆ ಅವನ್ನೆಲ್ಲನ?
ರೂಮ್ನಾಗ ಇಕ್ಕಿದ್ದೀನಿ ಕಣಮ್ಮ. ಆಮೇಲೆ ನಾಳೆಗೆ ಯಾವಾಗನ ಎಲ್ಲ ತೆಗ್ದಿಕ್ತಾಳೆ ಅವಳು, ಮಲ್ಲಿನೂ ಗುಲಾಬಿನೂ ಸೇರ್ಕೊಂಡು ಎಲ್ಲ ತೆಗ್ದು ಎಲ್ಲ ಅಚ್ಚುಕಟ್ಟಾಗೆ ತೊಳೆದಿಕ್ತಾರೆ. ಮಲ್ಲಿ ಎಲ್ಗೋದ್ಲತ್ತೆ?
ನಿನ್ನ ಹೆಂಡತಿ ಕಾಪಿ ಕಾಸ್ಕೆ ಬರಕ್ ಹೋಗ್ಯಾವಳೆ, ಬರ್ರಿ ಹೇಳಿ ಅಂದ್ರೆ ಕುಕ್ಕ ಬರ್ರಿ, ಕಾಪಿ ಕಾಸ್ತಾಳಂತೆ, ಕುಡ್ದು ಹೋಗಿರಂತೆ. ನೀವು ಎಲ್ಗನ ಹೋಗಂಗಿದ್ರೆ ಕೆಲ್ಸಕ್ಕೆ ಹೋಗ್ತೀರಾ ಇವತ್ತು?
ಹ್ಞೂ, ಹೋಗ್ಬೇಕತ್ತೆ ಇವಾಗ. ಯಮ್ಮ, ಅಪ್ಪ ಎಲ್ಗೋತಮ್ಮ?
ನಿಮ್ಮ ಅಪ್ಪ ಎಲ್ಲ ಬಡ್ಡಿ ವಸೂಲಿ ಮಾಡಕ್ಕೋ ಎಲ್ಗೋ ಹೋಗಿರ್ಬೇಕೇನಪ್ಪ. ಬರ್ಬೇಕಾಗಿತ್ತಿದ್ದಕ್ಕೆ ಇನ್ನು ಬರ್ಲಿಲ್ಲ ಬಿಡು, ಬಂದಾಗ ಮಾತಾಡ್ಸಿವೆ ಅಂತ. ಚಿಕ್ಕ ಸಾವ್ಕಾರ್ರಿ, ಚಿಕ್ಕ ಸಾವ್ಕಾರ್ರಿ, ಕುತ್ಕೊಳ್ರಿ.
ಏ ಅತ್ತೆ, ಯಾಕೆ ಕೆಳಗೆ ಕುಕ್ಕೊಂಡಿದ್ದೆ? ಮರ್ರಿ, ಮಂಚದ ಮೇಲೆ ಕುಕ್ ಬರ್ರಿ.
ಪರವಾಗಿಲ್ಲ ಬಿಡಿ ಹೇಳಿ ಅಂದ್ರೆ ಇಲ್ಲೇ ಕೂತ್ಕೊಂತೀವಿ. ನೀವು ಕುಕ್ಕೊಳ್ರಿ. ಪದ್ದು, ಕಾವೇರಿ ಎಲ್ಗೋದ್ರು?
ಅವರಿಬ್ರು ಅಲ್ಲಿ ರೂಮ್ನಾಗೆ ಚೆಂಡಾಟ ಆಡ್ತಾ ಇದ್ದಾರೆ, ಚೆಂಡು ತಗೊಂಡೋದ್ರಲ್ಲ, ಆಡ್ತಾ ಇದ್ದಾರೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.